ಎಲ್ಲೂ ಟೆಲಿಕಾಸ್ಟು ಆಗ್ಲಿಲ್ಲ ಅಂತ ಜಾಸ್ತಿ ತುಕಾಲಿ ಅವರು ಒಂಥರ ರ್ಯಾಪ್ ಬ್ಯಾಟಲ್ ಮಾಡಿದ್ವಿ ಅಲ್ಲಿ, ಅದೆಲ್ಲ ತೋರಿಸ್ಲಿಲ್ಲ ಅವರು. ಸೊ ಸೊ ಆವಾಗ ಶುರು ಮಾಡೋಣ ಅಂತ ಎಲಿಮಿನೇಟ್ ಎಲಿಮಿನೇಟ್ ಆಗ್ಬಿಟ್ಟೆ ನಾನು. ಸೊ ಇವಾಗ ನನ್ Kannada ಬರೆಯೋದನ್ನು ನಾನು ಕಲಿತಾ ಇದ್ದೀನಿ. ಏನೋ ನನ್ Kannada ಓದಕ್ ಇನ್ನ ಬರಲ್ಲ ಅನ್ಕೊಂಡಿದ್ದೆ.
ರ್ಯಾಪ್ ಸಾಂಗ್ ಅಂತ ಅದಕ್ಕೆ ನೆನಪಾಯ್ತು ನನಗೆ.
ಹ್ಮ್ ಹ್ಮ್
ಈ ಹಿಂದೆನೂ ಕೂಡ ರ್ಯಾಪರ್ ಇತ್ತು, ಚಂದನ್ ಶೆಟ್ಟಿ ಇರ್ಬೋದು ಅಥವಾ ಸಿಂಗರ್ ಆಗಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ವಾಸುಕಿ ವೈಭವ್ ಇರ್ಬೋದು.
ಹ್ಮ್
ಅವರೆಲ್ಲ ಬಿಗ್ ಬಾಸ್ ವೇದಿಕೆನ ತುಂಬಾ ಅಚ್ಚುಕಟ್ಟಾಗಿ ಯೂಸ್ ಮಾಡ್ಕೊಂಡ್ರು.
ಹ್ಮ್
ಯಾವ ರೀತಿ ಒಂದು ಅಲ್ಲೇ ಲಿರಿಕ್ಸ್ ಮಾಡಿ ಒಂದು ಹಾಡು ಹೇಳೋದಾಗ್ಲಿ, ಅದೆಲ್ಲ ಸ್ವಲ್ಪ ಕಡಿಮೆ ಆಯ್ತು ಅನಿಸ್ತಿಲ್ಲ ನಿಮ್ಮಲ್ಲಿದ್ದಾಗ.
ಇಲ್ಲ, ಆಕ್ಚುಲಿ ಏನಾಯ್ತಂದ್ರೆ ನಾನು ನನ್ ಹಾಡ್ಗಳೆಲ್ಲ ನಾನು ಹಾಡ್ ಹೇಳ್ತಾ ಇದ್ದೆ, ಹಾಡ್ ಹಾಡ್ತಾ ಇದ್ದೆ ಅಂಡ್ ರ್ಯಾಪು ಮಾಡ್ತಾ ಇದ್ದೆ, ನಾನು ಬರಿತಾ ಇದ್ದೆ, ನಾನು ಅಲ್ಲಿ ಕೂತ್ಕೊಂಡು ಬರಿತಾ ಇದ್ದೆ. ವಿನಯ್ ಅವ್ರ ಜೊತೆ ಇರ್ಲಿ, ಆ ಇಲ್ಲಾಂದ್ರೆ ರಕ್ಷಕ್ ಜೊತೆ ಇರ್ಲಿ, ನಾನ್ ಕೂತ್ಕೊಂಡ್ ಬರಿತಾ ಇದ್ದೆ ರ್ಯಾಪ್ ಸಾಂಗ್ಸ್. ಸೊ ಅವ್ರ ಹೆಲ್ಪ್ ತಗೊಂಡು ಏನ್ ಏನ್ ಬರಿಬೇಕು ಅಂತ ಬರಿತಾ ಇದ್ದೆ. ಅದಕ್ಕೆ ಲಾಸ್ಟ್ ಅಲ್ಲಿ ನಾನು ಶುರು ಮಾಡಿದೆ ತುಕಾಲಿ ಅವ್ರ ಬಗ್ಗೆ. ನಾನು ಓಕೆ ಎಲ್ಲರ ಬಗ್ಗೆ ಆಕ್ಚುಲಿ ನಾನು ಒಂದ್ ರ್ಯಾಪ್ ಸಾಂಗ್ ಬರ್ದಿಟ್ಟಿದ್ದೆ.
ರ್ಯಾಪ್ ಸಾಂಗ್ ಮಾಡಿದ್ರು.
ಹೌದು.
ಹೌದು,
ಸೊ ಫಸ್ಟ್ ತುಕಾಲಿ ಅವರಿಂದ ನಾನು ಶುರು ಮಾಡಿದೆ, ಮತ್ತೆ ಪ್ರತಾಪ್ ಅವರು, ಮತ್ತೆ ಸಂಗೀತ ಅವರು, ಕಾರ್ತಿಕ್ ಅವರು, ಎಲ್ಲರ ಬಗ್ಗೆ ನಾನು ಆಕ್ಚುಲಿ ಬರಿ ಬರ್ಕೊಂಡಿದ್ದೆ. ಸೊ ಆವಾಗ ಶುರು ಮಾಡೋಣ ಅಂತ ಎಲಿಮಿನೇಟ್ ಎಲಿಮಿನೇಟ್ ಆಗ್ಬಿಟ್ಟೆ ನಾನು. ಸೊ ನಂಗೆ ಸ್ವಲ್ಪ ಟೈಮ್ ಬೇಕಿತ್ತು ಅಂತ ನಾನು ಅನ್ಕೊಂಡಿದ್ದೆ. ಓಕೆ, ಯಾಕೆಂದ್ರೆ ನಂಗೆ Kannada ಇನ್ನ ಕಲಿತಾ ಇದ್ದೀನಿ.
ಓಕೆ
ಸೊ ಕಲಿಯುವಾಗ ನಾನು ಇವಾಗ ನನ್ Kannada ಬರೆಯೋದನ್ನು ನಾನು ಕಲಿತಾ ಇದ್ದೀನಿ. ಏನೋ ನನ್ Kannada ಓದಕ್ ಇನ್ನ ಬರಲ್ಲ, ಬಟ್ ನನ್ ತುಂಬಾ ಆಸೆ ಇದೆ ನನ್ನ ಭಾಷೆ ಮೇಲೆ, ನಾನ್ ಕಲಿಬೇಕಂತ ನನ್ ತುಂಬಾ ಆಸೆ ಇತ್ತು.
ಓಕೆ.
ಸೊ ಇನ್ನ ರ್ಯಾಪ್ ಸಾಂಗ್ಸ್ ಮಾಡ್ಬೇಕಿತ್ತಂತ ಲೈಕ್ ಗೊತ್ತು ಜನಗಳಿಗಿನ್ನ ಆ ತರ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅಂತ ನಾನ್ ಮಾಡ್ದೆ. ನಾನು ಇನ್ನ ಮಾಡ್ಬೇಕಿತ್ತಂತ ಅನ್ಸುತ್ತೆ, ಬಟ್ ಎಲ್ಲೂ ಟೆಲಿಕಾಸ್ಟು ಆಗ್ಲಿಲ್ಲ ಅಂತ ಜಾಸ್ತಿ ಹಾಡುಗಳು.
ಈ ಆರೋಪ ಈ ಟೆಲಿಕಾಸ್ಟ್ ವಿಚಾರದಲ್ಲಿ ಬಂತು ಅಂದ್ರೆ, ಈ ಹಿಂದೆ ಇದ್ದ ಕನ್ಸಲ್ಟೆಂಟ್ಗಳು ನಾನು ಮಾತಾಡ್ತಿದ್ವಿ, ಅವರು ಕೂಡ ಒಂದು ಆರೋಪ ಮಾಡಿದ್ರು ಬಿಗ್ ಬಾಸ್ ಮೇಲೆ.
ಹ್ಮ್ ಹ್ಮ್
ನಾವೇನು ಅಲ್ಲಿ ಆಕ್ಟಿವ್ ಆಗಿರ್ತೀವಿ, ಜೊತೆಗೆ ಏನು ಒಳ್ಳೆ ಕಂಟೆಂಟ್ ನಾವು ಕೊಟ್ಟಿರ್ತೀವಿ, ಕೆಲವು ಎಡಿಟಿಂಗ್ ಅಲ್ಲಿ ಮೂವ್ ಆಗ್ಬಿಡತ್ತೆ, ನಮ್ಮ ಬಗ್ಗೆ ಅಲ್ಲಿ ಕಡಿಮೆ ತೋರಿಸಿರ್ತಾರೆ ಅಂತ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಈಗ ಆಲ್ರೆಡಿ.
ಹ್ಮ್ ಹ್ಮ್
ಅದನ್ನ ಆಲ್ರೆಡಿ ನಾವು ಯೂಟ್ಯೂಬ್ ಅಲ್ಲಿ ನಮ್ಮ ಚಾನಲ್ ಕೂಡ ನಾವು ಅಪ್ ಮಾಡಿದೀವಿ.
ಹ್ಮ್ ಹ್ಮ್
ಅದಕ್ಕೆ ನಿಮ್ಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಿಮ್ಗೆಲ್ಲಾದ್ರೂ ಆತರ ಒಂದು ಅಂದ್ರೆ ಸ್ವಲ್ಪ ತೋರ್ಸೋದು ಬಿಡೋದು, ಯಾರನ್ನ ಹೈಲೈಟ್ ಮಾಡ್ಬೇಕು ಅಂತ ಏನಾದ್ರು ಪ್ಲಾನ್ಡ್ ಆಗಿ ಏನಾದ್ರು ಬಿಗ್ ಬಾಸ್ ಮಾಡ್ತು ಅಂತ ಅನಿಸುತ್ತಾ?
ಇಲ್ಲ, ಪ್ಲಾನ್ಡ್ ಆಗಿರೋದಂತ ನಂಗೆ ಏನು ಅನ್ಸ್ಲಿಲ್ಲ. But at the same time ನಂಗೆ ಅನ್ಸ್ತು ಓಕೆ, ವಾರ ವಾರ ಆಗುವಾಗ ಲೈಕ್ ಎವ್ರಿ ವೀಕ್ ಅಲ್ಲಿ ನನ್ಗೆ ಸ್ವಲ್ಪ ಕಮ್ಮಿ ಆಗ್ತದೆ. ಲೈಕ್ ಸಿ ನನ್ಗೆ ಗೊತ್ತಿರ್ಲಿಲ್ಲ, ಅಪ್ಪ ಅಮ್ಮ ಹೇಳಿದ್ರು ನನ್ಗೆ ಓಕೆ ನೀನ್ ಅಷ್ಟೇನ್ ಕಾಣಿಸ್ಲಿಲ್ಲ ಅಂತ. ಸೊ ಆಮೇಲೆ ಗೊತ್ತಾಯ್ತು ಏನಕ್ಕೆ ಕಾಣಿಸ್ಲಿಲ್ಲ ಅಂತ. ನಾನು ಯೋಚನೆ ಮಾಡ್ತಾ ಇದ್ದೆ ಏನಕ್ಕೆ ಅಂತ. ಅಂಡ್ ಅದನ್ನ ಯೋಚನೆ ಮಾಡಿ ಓಕೆ ಮೇ ಬಿ ನಾನು ಏನೋ ಮಾಡ್ಬೇಕಿತ್ತಂತ ನನ್ಗೆ ಅನ್ಸ್ತು. ಓಕೆ ಮೇ ಬಿ ನಾನು ಇನ್ನೂ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಡ್ಬೇಕಿತ್ತಂತ ನನ್ಗೆ ಅನ್ಸ್ತು. ಬಟ್ ಅಟ್ this like ನಾನು ಅದನ್ನ ಯೋಚನೆ ಮಾಡುವಾಗ ನಾನು ತುಕಾಲಿ ಅವ್ರ ಜೊತೆ ನಾನು ಡ್ಯಾನ್ಸ್ ಮಾಡಿದೆ, ನಾ ಹಾಡು ಹೇಳ್ದೆ, ನಾನು ತುಕಾಲಿ ಅವರು ಒಂಥರ ರ್ಯಾಪ್ ಬ್ಯಾಟಲ್ ಮಾಡಿದ್ವಿ ಅಲ್ಲಿ, ಅದೆಲ್ಲ ತೋರಿಸ್ಲಿಲ್ಲ ಅವರು. ಸೊ ಅದೆಲ್ಲ ಲೈಕ್ ಸ್ವಲ್ಪ ಬೇಜಾರಾಗುತ್ತೆ. ಲೈಕ್ ಸಿ ಬಿಗ್ ಬಾಸ್ ನ ಅವ್ರ ಲೈಕ್ ಅವ್ರನ್ನ ಏನು ಬ್ಲೇಮ್ ಮಾಡಕ್ ಆಗಲ್ಲ, but at the same time ಅದನ್ನ ಸ್ವಲ್ಪ ಹೌದು
ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ನಡೆದಿರೋದನ್ನ ಒನ್ ಅವರ್ ಅಲ್ಲಿ ಎರಡು ಅವರ್ ಅಲ್ಲಿ ತೋರಿಸ್ಬೇಕು ಅಂದ್ರೆ ಕಷ್ಟ ಆಗುತ್ತೆ. ಬಟ್ ಸ್ವಲ್ಪ ಹೈಲೈಟ್ ಮಾಡ್ಬೋದಿತ್ತು ಎಲ್ಲಾರ್ದು ಸ್ವಲ್ಪ ದೃಷ್ಟಿಕೋನ ಅಂತ ಎಲ್ಲೋ ಒಂದ್ ಕಡೆ ಬೇಜಾರಿದೆ.
ಹೌದು ಹೌದು ಹ್ಮ್ ಡೆಫಿನೆಟ್ ಸ್ವಲ್ಪ ಬೇಜಾರಿದೆ.